ಅಥವಾ ಉದ್ಯೋಗಗಳ ಆಧಾರಿತವಾಗಿ ಈ ಶಿಕ್ಷಣವನ್ನು ಕೊಟ್ಟಿರುವಂಥದ್ದು ಇರ್ತದೆ. ಹಾಗಾಗಿ ಇವೆಲ್ಲವೂ ಭಾಳ ಮೊದಲು ಹೇಗೋ ಏನೋ ಒಂದು ಮಾಡಿ ಹೋಗ್ತಿದ್ರು, ಈಗೆಲ್ಲ ಆ ರೀತಿ ಇಲ್ಲ. ಇದೆಲ್ಲ ಆಧಾರಿತವಾಗಿಯೇ ಶಿಕ್ಷಣವನ್ನು ರೂಪಿಸುವಂಥದ್ದಾಗಿದೆ, ಕಲಿಕೆಯಲ್ಲಿ ಅವಕಾಶವನ್ನು ಕೊಡುವಂಥದ್ದಾಗಿದೆ. ಇವತ್ತು ವೊಕೇಶ್ನಲ್ ಟ್ರೈನಿಂಗ್ ಆಗಲಿ, ಸ್ಕಿಲ್ ಟ್ರೈನಿಂಗ್ ಆಗಲಿ, ಎಬಿಲಿಟಿ ಎನ್ಹಾನ್ಸ್ಮೆಂಟ್ ಆಗಲಿ, ಸ್ಕಿಲ್ ಎನ್ಹಾನ್ಸ್ಮೆಂಟ್ ಆಗಲಿ, ವೊಕೇಶ್ನಲ್ ಟ್ರೈನಿಂಗ್ ಕೊಡುವಂಥದ್ದಾಗಲಿ, ಅಥವಾ ಆರೋಗ್ಯ, ಹೆಲ್ತ್ ಆ್ಯಂಡ್ ವೆಲ್ನೆಸ್, ಯಾವ ವಿಚಾರವನ್ನು ಕೈ ಬಿಡದೆ ಪರಿಪೂರ್ಣವಾಗಿ ಎಲ್ಲ ವಿಚಾರಗಳನ್ನು ಕಲೀಲಿಕ್ಕೆ ಅವಕಾಶವನ್ನು ಕೊಡುವಂಥ ರೀತಿಯಲ್ಲಿ ಇವತ್ತು ಶಿಕ್ಷಣದಲ್ಲಿ ಅವಕಾಶವನ್ನು ಕೊಡುವಂಥದ್ದಾಗಿದೆ. ಇವೆಲ್ಲವೂ ಆಯ್ಕೆ ಒಬ್ಬ ವಿದ್ಯಾರ್ಥಿಗೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಆಗ್ತಿದೆ. ಹಾಗಾಗಿ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಬದುಕನ್ನು ಕಟ್ಕೊಳ್ಳಿಕ್ಕೆ ಬಂದವರು, ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಬಂದಿರೋನು, ಅವನಿಗೆ ಸ್ವಂತ ಆಯ್ಕೆಯನ್ನು ಮಾಡಲಿಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ಮತ್ತು ಈ ಒಂದು ಶಿಕ್ಷಣವನ್ನು ಪಡೆದು ಬದುಕನ್ನು ಕಟ್ಕೊಳ್ಳಿಕ್ಕೂ ಉದ್ಯೋಗವನ್ನು ಪಡೀಲಿಕ್ಕೂ ರೂಪಿಸುವಂಥದ್ದಾಗಿದೆ. ಹಾಗಾಗಿ ಮಲ್ಟಿ ಎಂಟ್ರಿ ಮಲ್ಟಿ ಎಕ್ಸಿಟ್ ಬಹಳ ಪ್ರಸ್ತುತವಾಗಿರುವಂಥ ಒಂದು ವಿಚಾರ. ಇದೆಲ್ಲ ಒಂದು ಕಡೆ ಸರ್ಕಾರ ಸೂಕ್ಷ್ಮತೆ ಇಲ್ಲದೆ ಮನ ಬಂದಂತೆ ನಡ್ಕೊಳ್ತಿದ್ದಾರೆ. ಇವರೇನು ಇವರಿಗೆ ಶಿಕ್ಷಣ, ಇವ್ರ ಮಕ್ಕಳನ್ನೆಲ್ಲ ಖಾಸಗಿ ವಿದ್ಯಾಸಂಸ್ಥೆಗಳಲ್ಲಿ ಓದಿಸ್ತಾ ಇರ್ತಾರೆ, ವಿದೇಶದಲ್ಲಿ ಓದಿಸ್ತಾ ಇರ್ತಾರೆ. ಹಾಗಾಗಿ ಇವತ್ತು ಇದರ ಅನ್ಯಾಯಕ್ಕೆ ಒಳಗಾಗ್ತಿರುವಂಥವ್ರು ಪಬ್ಲಿಕ್ ಯೂನಿವರ್ಸಿಟಿಯವರು, ಸರ್ಕಾರಿ ಕಾಲೇಜಿನಲ್ಲಿ ಓದ್ತಿರುವಂಥವ್ರು. ಈ ಮಕ್ಕಳಿಗೆ ವಂಚನೆ ಮಾಡಿದಂತಾಗುತ್ತೆ, ಅನ್ಯಾಯ ಮಾಡಿದಂತಾಗುತ್ತೆ ಈ ಸರ್ಕಾರದಿಂದ. ಹಾಗಾಗಿ ಏನೊಂದು ಖಾಸಗಿ ವಿಶ್ವವಿದ್ಯಾನಿಲಯ ಅಥವಾ ಡೀಮ್ಡ್ ಯೂನಿವರ್ಸಿಟಿ ಅಥವಾ ಕೇಂದ್ರ ವಿಶ್ವವಿದ್ಯಾನಿಲಯಗಳಲ್ಲಿ ಅಥವಾ ಪ್ರಸ್ತುತ ಒಂದು ದೊಡ್ಡ ಮಹಾವಿದ್ಯಾಲಯಗಳಲ್ಲಿ ಸಿಗ್ತಿರುವಂಥ ಗುಣಮಟ್ಟದ ಶಿಕ್ಷಣ ಈ ಮಕ್ಕಳಿಗೂ ಸಿಗಬೇಕು, ಇವರು ಅನ್ಯಾಯಕ್ಕೆ ಸಿಗಾಕೋಬಾರ್ದು. ಹಾಗಾಗಿ ಯಾವುದೇ ವ್ಯಕ್ತಿ ಏನೇ ಕಲ್ತ್ರೂ ಅದನ್ನು ಒಂದು ಕ್ರೆಡಿಟ್ ಆಗಿ ಆ ವಿದ್ಯಾರ್ಥಿ ಕೊಡುವಂಥದ್ದಾಗಬೇಕು. ಹಾಗಾಗಿ ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ರೂಪಿಸುವಂಥದ್ದಾಗಿದೆ. ಏನೇ ಶಿಕ್ಷಣ ಪಡೆದರೂ ಆ ಕ್ರೆಡಿಟ್ ಸಿಸ್ಟಮ್ನಲ್ಲಿರ್ತದೆ. ಯಾವಾಗ ಬೇಕಾದ್ರೂ ಬಂದು ಅವ್ರ ವಿದ್ಯಾಭ್ಯಾಸಕ್ಕೆ ಸೇರ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಮತ್ತು ಏನೇ ಒಂದು ವರ್ಷ ಹೋದ್ರೂ, ಒಂದು ವರ್ಷ ಹೋದರೆ ಸರ್ಟಿಫಿಕೇಟ್ ಅಂತ ಕೊಡ್ತೀವಿ, 2 ವರ್ಷ ಹೋದರೆ ಡಿಪ್ಲೊಮಾ ಅಂತ ಕೊಡ್ತೀವಿ, 3 ವರ್ಷ ಹೋದರೆ ಡಿಗ್ರಿ ಅಂತ ಕೊಡ್ತೀವಿ, 4 ವರ್ಷ ಹೋದರೆ ಹಾನರ್ಸ್ ಅಂತ ಕೊಡ್ತೀವಿ. ಹಾಗಾಗಿ ಯಾವಾಗ ಬೇಕಾದ್ರೆ ಸೇರ್ಬೋದು, ಯಾವಾಗ ಬೇಕಾದ್ರೆ ಬಿಟ್ಟು ಹೋಗ್ಲಿಕ್ಕೆ ಅವಕಾಶವನ್ನು, ಸ್ವಾತಂತ್ರ್ಯವನ್ನು ಯಾರೇ ಡ್ರಾಪ್ ಔಟ್ ಆದಂಥವ್ರಿಗೆ ಆ ಸ್ವಾತಂತ್ರ್ಯವನ್ನು ಕೊಟ್ಟು ಮತ್ತೆ ಸೇರಿದಾಗ್ಲೂ ಅವರು ಡಿಗ್ರಿಯನ್ನು ಮುಂದುವರಿಸ್ಬೋದು, ಯಾವಾಗ ಬೇಕಾದ್ರೂ ವಾಪಸ್ ಬರ್ಬೋದು. ಈ ರೀತಿ ಕ್ರೆಡಿಟ್ ಸಿಸ್ಟಮನ್ನು ತಂದಿರುವಂಥದ್ದಿದೆ. ಇದನ್ನು ಬೇಡ ಅಂತ ಅನ್ನುವಂಥ ಪ್ರಯತ್ನವನ್ನು ಸರ್ಕಾರದಿಂದ ಆಗ್ತಿದೆ. ಹಾಗಾಗಿ ಯಾವುದೇ ರಾಜ್ಯದ ನೀತಿ ಆಗಿರಲಿ, ಕೇಂದ್ರದ ನೀತಿ ಎರಡೂ ಸೇರುವಂಥದ್ದಾಗಬೇಕು. ಅದು ಇಂಟಗ್ರೇಟ್ ಆಗುವಂಥ ರೀತಿಯಲ್ಲಿ ಇರಬೇಕೇ ಹೊರತು ಒಂದಕ್ಕೊಂದು ವಿರುದ್ಧವಾಗಿರುವಂಥ ರೀತಿಯಲ್ಲಿ ರಾಜ್ಯ ಸರ್ಕಾರ ಮಾಡ್ತಿರುವಂಥದ್ದು ಖಂಡನೀಯ. ಇಂಥ ಯಾವುದೇ ವಿದ್ಯಾರ್ಥಿ ವಿರುದ್ಧವಾಗಿರಬಾರ್ದು ಅಂತ ಈ ಸಂದರ್ಭದಲ್ಲಿ ನಾನು ಭಾಳ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಒಂದು ಕಡೆ ತಮ್ಮ ಖಾಸಗಿ ವಿಚಾರ ಅನ್ನುವಂಥ ರೀತಿಯಲ್ಲಿ ಇವತ್ತು ಸರ್ಕಾರ ನಡ್ಕೊಳ್ತಿರೋದು. ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳು ಈ ಜವಾಬ್ದಾರಿಯುತವಾಗಿ ನಡ್ಕೋತಿಲ್ಲ, ಅಥವಾ ಉಪಮುಖ್ಯಮಂತ್ರಿಗಳು. ಒಟ್ಟಾರೆ ಈ ಕಾಂಗ್ರೆಸ್ ಸರ್ಕಾರ ಬೇಜವಾಬ್ದಾರಿತನದಿಂದ ವಿದ್ಯಾರ್ಥಿ ವಿರೋಧಿಗಳಾಗಿದ್ದಾರೆ, ವಿದ್ಯಾರ್ಥಿಗಳ ಸಬಲೀಕರಣವನ್ನು ಮಾಡ್ತಿಲ್ಲ, ವಿದ್ಯಾರ್ಥಿಗಳ ಹಕ್ಕಿಗೆ ಅವರು ಧಕ್ಕೆ ತರ್ತಿರುವಂಥದ್ದು ವಿರುದ್ಧವಾಗಿ ಕಾರ್ಯವನ್ನು ಈ ಸರ್ಕಾರ ಮಾಡ್ತಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಹಾಗಾಗಿ ಇಂಥ ಎಲ್ಲ ನೀತಿಗಳಿಂದ ಹೊರಗೆ ಬನ್ನಿ. ಈಗಾಗಲೇ ಇಡೀ ರಾಜ್ಯದಲ್ಲಿ ಒಂದು ಅಭಿಯಾನ ನಡೆದಿತ್ತು. ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಪರಿಪೂರ್ಣವಾಗಿ ಸಂಪೂರ್ಣವಾಗಿ ಅನುಷ್ಠಾನವನ್ನು ಮಾಡಬೇಕು. ಎಲ್ಲ ನ್ಯಾಷನಲ್ ರೆಗ್ಯುಲೇಟರಿ ಬಾಡೀಸ್ ಗೈಡ್ಲೈನ್ಸ್ನನ್ನು ಇಲ್ಲಿ ಅನ್ವಯ ಆಗ್ತಿರುತ್ತೆ, ಫಾಲೋ ಮಾಡಬೇಕಾಗುತ್ತೆ. ಯಾವುದೇ ಸರ್ಕಾರ ಮಾಡ್ತಿರೋಂಥ ಇಂಥ ಪ್ರಯತ್ನಕ್ಕೆ ಯಾವುದಕ್ಕೂ ಸಫಲವಾಗಲ್ಲ. UGC ಗೈಡ್ಲೈನ್ಸ್ನನ್ನು ವಿರುದ್ಧವಾಗಿ ಯಾವ ಸರ್ಕಾರವೂ ಮಾಡಲಿಕ್ಕಾಗಲ್ಲ. UGC guidelines follow ಮಾಡಬೇಕಾಗತ್ತೆ, UGC regulation follow ಮಾಡಬೇಕಾಗತ್ತೆ, ಮತ್ತು ನ್ಯಾಷನಲ್ ಎಜುಕೇಷನ್ ಫಾಲೋ ಮಾಡಬೇಕಾಗತ್ತೆ. ಈ ವಿಚಾರದಲ್ಲಿ ಆಗಲೇ ರಾಜ್ಯಪಾಲರಿಗೆ ಏನು ರಾಜ್ಯ ಉದ್ದಾಗಲದಲ್ಲಿ ಮಾಡಿದಂಥ ಅಭಿಯಾನ 10 ಲಕ್ಷ ಇವತ್ತೇನು ಸಿಗ್ನೇಚರ್ ಸಹಿಯನ್ನು ಮಾಡಿ ರಾಜ್ಯಪಾಲರು ಕೊಡುವಂಥದ್ದಾಗಿದೆ. ಅದರ ಮುಂದುವರೆದ ಭಾಗವಾಗಿ ಈ ವಿಚಾರದಲ್ಲೂ ಏನೊಂದು ರಾಜ್ಯ ವರದಿ ಏನು ತೋರೋಟವರ ಅಧ್ಯಕ್ಷತೆಯಲ್ಲಿ ಕೊಟ್ಟಿರುವಂಥ ಈ ವರದಿಯ ವಿಚಾರದಲ್ಲೂ ರಾಜ್ಯಪಾಲರಿಗೂ ಸಹ ಗಮನಕ್ಕೆ ತರುವಂಥದ್ದಾಗುತ್ತೆ. ಗಮನಕ್ಕೆ ತಂದು ಏನೊಂದು ಕನ್ಕರೆಂಟ್ ಲಿಸ್ಟಲ್ಲಿರುವಂಥ ಶಿಕ್ಷಣದಲ್ಲಿ ಈ ರೀತಿ ಸರ್ಕಾರದ ಧೋರಣೆಯನ್ನು ಭಾಳ ಸ್ಪಷ್ಟವಾಗಿ ಎಕ್ಸ್ಪೋಸ್ ಮಾಡುವಂಥ ಕೆಲಸವನ್ನು ಮಾಡಿ ವಿದ್ಯಾರ್ಥಿ ವಿರುದ್ಧವಾಗಿದೆ ಅನ್ನುವಂಥ ವಿಚಾರವನ್ನು ಎಲ್ಲ ಜನರಿಗೆ ತಿಳಿಸುವಂಥದ್ದಾಗಲಿ, ರಾಜ್ಯಪಾಲರಿಗೆ ಗಮನಕ್ಕೆ ತರುವಂಥದ್ದು ಮತ್ತು ರಾಜ್ಯ ಸರ್ಕಾರದ ಗಮನಕ್ಕೂ ತಂದು ಇದನ್ನು ಸರಿಪಡಿಸುವಂಥ ಪ್ರಯತ್ನದಲ್ಲಿ ಭಾರತೀಯ ಜನತಾ ಪಾರ್ಟಿ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.